ದುರ್ಗಿಗುಡಿಯ ಖಾಸಗಿ ಹೋಟೆಲ್ನಲ್ಲಿ 10 ವರ್ಷಗಳ ಕಾಲ ನಿರಂತರವಾಗಿ ಸಾರ್ವಜನಿಕ ಕ್ಷೇತ್ರದಲ್ಲಿ ಇದ್ದ ಜಲಮಂಡಳಿ ಇಲಾಖೆಯಲ್ಲಿ ಕೆಲಸ ಮಾಡಿ ತುಮಕೂರಿಗೆ ವರ್ಗಾವಣೆಗೊಂಡ ಎಇಇ ಮಿಥುನ್ ಹಾಗೂ ನಿವೃತ್ತಿ ಹೊಂದಿದ ಬಾಬಣ್ಣ ಮತ್ತು ರಾಜ್ಯ ವೈದ್ಯಶ್ರೀ ಪ್ರಶಸ್ತಿ ಪಡೆದ ಪರಪ್ಪನವರಿಗೆ ಇಂದು ಜಿಲ್ಲಾ ಉಪ್ಪಾರ ಸಮಾಜ ವತಿಯಿಂದ ಸನ್ಮಾನಿಸಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಜಿಲ್ಲಾ ಉಪ್ಪಾರ ಸಮಾಜದ ಅಧ್ಯಕ್ಷರಾದ SD Halappa, ಪ್ರಧಾನ ಕಾರ್ಯದರ್ಶಿ ದೇವೇಂದ್ರಪ್ಪ, ಮಾಜಿ ಮೇಯರ್ ಕಂಕಾರಿ ನಾಗರಾಜ್, ಎಪಿಎಂಸಿ ಮಾಜಿ ಅಧ್ಯಕ್ಷ ಬಾಬಣ್ಣ, ಮಾಜಿ ಕಾರ್ಪೊರೇಟರ್ ಮಂಜುನಾಥ್ ಸೇರಿದಂತೆ ಪದಾಧಿಕಾರಿಗಳು, ಸದಸ್ಯರು ಭಾಗಿಯಾಗಿದ್ದರು.
ಅತ್ಯುನ್ನತವಾಗಿ ಕಾರ್ಯಕ್ಷಮತೆಯಿಂದ ಬದಲಾಗತ್ತೆ. ಎಲ್ಲೋ ಯಾಕೆ ನಾವು ಇನ್ನೊಬ್ಬರು ಕೆಂಗಣ್ಣಿಗೆ ಗುರಿ ಆಗಬೇಕು ಅಂತೇಳಿ ಒಂದು ಏಕದೃಷ್ಟಿ ಆದರೆ ಬೇಡ, ನಾನು ಮಾರ್ಗದರ್ಶಿಗಳಾಗಿ ಸಹಾಯ ಮಾಡ್ತಾ ನಾವು ಅಳವಡಿಸ್ಕೊಂಡಿದ್ದೀವಿ ಇವತ್ತು. ಆದರೆ ಅವ್ರಿಗೆ ಏನೇ ಒಂದಾದರೂ ಕೂಡ ತಕ್ಷಣ ನಮಗೂ ಕೂಡ ಗೊತ್ತಿರುತ್ತೆ. ಅಂಥ ವ್ಯಕ್ತಿ ಇವತ್ತು ಮಿಥುನ್ ಅಂದರೆ ನಾನು ಭಾಳ ಕೇಳಿದ್ದೆ, ಎಲ್ಲ ವರ್ಗದವರು ಕೂಡ ಹೇಳಿ ಬಹಳ ಜನಕ್ಕೆ ಅವರು ಬಾಯಲ್ಲಿ ಅವರ ಬಗ್ಗೆ ಅವರಂತ ಕೆಲಸ ಮಾಡ್ತಾ ಇದ್ರು. ಅದೇ ರೀತಿ ಕೇಳ್ತಾನೆ ಇರಲಿಲ್ಲ, ನಮ್ಮರ ಹೊಡ್ಕೊಳ್ರಿ ಅಂತ ಪಾಪ ಬಹಳಷ್ಟು ಸಹಾಯ ಮಾಡೋ ಯಾವುದೇ ಹೇಳುವಂಥ ವ್ಯಕ್ತಿ ಅವರಿಗೂ ಕೂಡ ನಾವು. ಆದರೆ ನಿನ್ನೆ ಸಂಜೆ ನಮಗೆ ಅವ್ರ ವರ್ಗಾವಣೆ ಆಯಿತು ಅಂತೇಳಿ ಆ ಮಿಥುನವ್ರಿಗೆ ಯಾರು ಕೂಡ ಅಧಿಕಾರಿ ಅಂತ ಹೇಳೋದೇ ಇಲ್ಲ, ಅಷ್ಟು ಒಳ್ಳೆ ವ್ಯಕ್ತಿ ಅವರು. ನಾನೇನೋ ಆದ್ರಿಂದ ನಿನ್ನೆ ಸಂಜೆ ಗೊತ್ತಿರಿಂದ ಬಹಳ ತುರ್ತು ಇದರಿಂದ ನಾನು ಮತ್ತೆ ನಮ್ಮ ಬಾಬಣ್ಣ ಇಲ್ಲ ದೇವಣ್ಣ ಮಾಡೋಣ ಅಂತೇಳಿ ಆ ಮೋಹನ್ ನಾವೆಲ್ಲ ಕೂತ್ಕೊಂಡು
ಸ್ವಾಗತವನ್ನ ಮತ್ತು ಪ್ರಾಸ್ತಾವಿಕ ಭಾಷಣವನ್ನು ಮಾಡ್ತಾ ಇದ್ರು. ಆ ನಂತರದಲ್ಲಿ ನಮ್ಮ ಅನೇಕ ಕೆಲಸಗಳು, ನನ್ನ ವಾರ್ಡ್ ಇರ್ಬೋದು ಮತ್ತು ನಮ್ಮ ಸಮಾಜ ಸಂಬಂಧಪಟ್ಟಂಗಿರ್ಬೋದು, ಏನೇ ಇದ್ರು ಕೂಡ ಕೆಲಸ ಮಾಡ್ತಾ ಇದ್ರು. ಅದರಲ್ಲೂ ನಮ್ಮ ಸಮಾಜದವರು ಅಂತಂದ್ರೆ ವಿಶೇಷವಾಗಿತ್ತು. ಆದ್ರೆ ಅವರಲ್ಲಿ ನಾವು ನೋಡ್ದಂಗೆ ಮತ್ತೆ 35 ಜನ ಕಾರ್ಪೊರೇಟರ್ಗಳು ಕೂಡ ಅವರು ಕೆಲಸ ಮಾಡಿದ್ದಾರೆ. ಯಾರಲ್ಲೂ ಕೂಡ ಇವರು ಅವರ ಪರವಾಗಿ ಇವ್ರ ಪರವಾಗಿ ಅಂತ ಅನ್ಸ್ಕೊಂಡಿಲ್ಲ, ಎಲ್ಲರಿಗೂ ಕೂಡ ಒಂದೇ ತರನೇ ರೆಸ್ಪಾನ್ಸ್ ಮಾಡಿದ್ದಾರೆ. ಕಾರ್ಪೊರೇಟರ್ ಫೋನ್ ಮಾಡಿದ್ರೆ ರೆಸ್ಪಾನ್ಸ್ ಮಾಡಬೇಕು ಅಂತಲ್ಲ, ಪಬ್ಲಿಕ್ ಫೋನ್ ಮಾಡಿದ್ರು ಕೂಡ ಅದೇ ರೀತಿ ರೆಸ್ಪಾನ್ಸ್ ಮಾಡಿದ್ದಾರೆ. ಅದಕ್ಕೆ ಜನರು ಕೂಡ ಮೆಚ್ಚುಗೆ ವ್ಯಕ್ತಪಡಿಸೋದು ಇದೆ. ಯಾಕೆಂದ್ರೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದ್ರೆ, ಯಾವುದೇ ಒಬ್ಬ ಅಧಿಕಾರಿ ಆಗಲಿ, ಅವ್ರು ಯಾವ್ದು ಸಮಾಜದಲ್ಲಿ ಆಗಿದ್ರು ಕೂಡ ಜನಪ್ರತಿನಿಧಿಗಳು ಫೋನ್ ಮಾಡಿದಾಗ ಮಾತ್ರ ರೆಸ್ಪಾನ್ಸ್ ಮಾಡೋದಲ್ಲ, ಪಬ್ಲಿಕ್ ಫೋನ್ ಮಾಡಿದಾಗ ಕೂಡ ರೆಸ್ಪಾನ್ಸ್ ಮಾಡೋದಿದೆಯಲ್ಲ, ಅದು ಭಾರಿ ಇಂಪಾರ್ಟೆಂಟ್. ನಾವೇನೆ ಅದರಲ್ಲೂ ವಿಶೇಷವಾಗಿ ಅಧಿಕಾರಿಗಳಿಂದಲೇ ಕೆಲಸ ಮಾಡಿಸ್ಬೇಕಾಗಿರುತ್ತೆ ನಮ್ಮ ವ್ಯವಸ್ಥೆ ಒಳಗಡೆ. ಅದರಲ್ಲೂ ಕೂಡ ರೆಸ್ಪಾನ್ಸ್ ಮಾಡ್ತಿದ್ರು ಬಾಬಣ್ಣ, ತುಂಬಾ ಸಂತೋಷ ವಿಚಾರ. ಆ ಹಿನ್ನೆಲೆಯಲ್ಲಿ ಅವರು ರಿಟೈರ್ಡ್ ಆಗಿದ್ದಾರೆ.
ನಮಸ್ಕಾರ.
ಅದೇ ರೀತಿ
ಅದೇ ರೀತಿ ನಾನು ಕೂಡ ಮಹಾನಗರ ಪಾಲಿಕೆ ಸದಸ್ಯನಾಗಿದ್ದಾಗ ಬಾಬಣ್ಣ ಇರ್ಬೋದು, ಮಿಥುನ್ ಅವ್ರು ಇರ್ಬೋದು, ತುಂಬಾ ಸಹಕಾರ ಕೊಟ್ಟಿದ್ದಾರೆ. ಎಷ್ಟೊತ್ತಿಗೆ ಫೋನ್ ಮಾಡಿದ್ರು ನಮಗೆ ತುಂಬಾ ಸಹಾಯ ಸಹಕಾರವನ್ನು ಕೊಟ್ಟಿದ್ದಾರೆ. ಅದಲ್ಲದೆ ನಾಗರಾಜ್ ಅವ್ರು ಹೇಳ್ದಂಗೆ ಅವ್ರ ಬಗ್ಗೆ ಯಾರೇ ಮಿಥುನ್ ಅಂತೇಳಿ ಫೋನ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಸ್ಪಂದಿಸ್ತಾರೆ ಅಂತ ಹೇಳಿದಾಗ, ಏ ಅವ್ರು ನಮ್ಮವರೇ ಅಪ್ಪ, ನಮ್ಮ ಜಾತಿಯವ್ರು ಅಂತ ಹೇಳ್ಕೊಳಕ್ಕೆ ನಮಗೆ ಹೆಮ್ಮೆ ಆಗೋದು. ಅದೇ ರೀತಿಯಲ್ಲಿ ಈಗ ನಾನು ಈ 5 ವರ್ಷ ನಾವು ಇಲ್ಲದೇ ಇದ್ರು ಕೂಡ ಮಿಥುನ್ ಅವರು ವಾಟರ್ ಬೋರ್ಡಿಗೆ ಬಂದ ಮೇಲೆ ನಮ್ಮ ಬೊಮ್ಮನಕಟ್ಟೆ ಏನು ಸಮಸ್ಯೆ ಇತ್ತು ನಮ್ಮ ವಾರ್ಡಲ್ಲಿ, ವಾರ್ಡ್ ನಂಬರ್ 1 ಮತ್ತು 2 ಏನಾಗಿದೆಯೋ ಆ 2 ವಾರ್ಡಿಂದನೂ ನಮಗೆ ಹೆಚ್ಚು ಕಡಿಮೆ 90% ಸಮಸ್ಯೆನ ಬಗೆಹರಿಸ್ಕೊಟ್ಟಿದ್ದಾರೆ. ಅಷ್ಟು ಎಷ್ಟೊತ್ತಿಗೆ ಫೋನ್ ಮಾಡಿದ್ರು ನಮ್ಮ ಮಂಜಣ್ಣ ಬೆಳಗಿನ ಜಾವ ನಾನು 5 ಗಂಟೆ ಬಂದು ಮಲಗಿಬಿಟ್ಟಿದ್ದೀನಿ, ಹಂಗ ಫೋನ್ ಎತ್ತಲಿಲ್ಲ ಅಂತ ಹೇಳೋರು, 4 ಗಂಟೆಗೆ ಬಂದು ಮಲಗಿದ್ದೀನಿ ಹೀಗೆ ಹೇಳೋರು. ಅದೇ ರೀತಿಯಲ್ಲಿ ಬಾಬಣ್ಣ ಕೂಡ ನಾವು ಎಷ್ಟೊತ್ತಿಗೆ ಈಗಲೂ ಕೂಡ ನಾವು ಫೋನ್ ಮಾಡಿದ್ರೆ ಈಗ ಅವ್ರು ರಿಟೈರ್ಡ್ ಆಗೋಕ್ಕೆ ಇದು
ಗ್ರಾಮಗಳಿಂದ ಬಹಳ ತುರ್ತ ನೋಡಪ್ಪ, ಅಲ್ಲಿ ಸಂಘದ ಕಚೇರಿ ಒಳಗೆ ಕರೆಯೋಣ, ಸ್ವಲ್ಪ ಜನ ಜಾಸ್ತಿ ಸೇರಿ ಮಾಡೋಣ ಅಂದ್ವಿ. ಅವರು ತುರ್ತಾಗಿ ಮೆಸೇಜ್ಗಳನ್ನ ಹಾಕಿದ್ರು, ಕೆಲವ್ರನ್ನ ಕರೆದ್ರು.
ಮಾಡೋದು ಮಾಡ್ತೀವಿ, ಅಚ್ಚುಕಟ್ಟಾಗಿ ಮಾಡೋಣ.
ಆದರೂ ಕೂಡ ಇಷ್ಟು ಜನ ಸೇರಿರೋದು ನಮಗೊಂದು ಹೆಮ್ಮೆ. ಈಗ ಏನು ಅತಿಥಿಗಳಾಗಿ ಆಗಮಿಸಿದ್ದಾರೆ, ಯಾತಕ್ಕೆ ಅವ್ರಿಗೆ ಸನ್ಮಾನ ಮಾಡಬೇಕು? ಈ ಒಬ್ಬರನ್ನ ನಾವು ಬಿಟ್ವಿ, ಆ ಮಂಜುನಾಥ್ ಅಂತೇಳಿ BCM officer ಆಗಿದ್ರು ಈ ನಮ್ಮ ಶಿವಮೊಗ್ಗದಲ್ಲಿ, ಅವ್ರನ್ನೂ ಕೂಡ ಕರಿಬೇಕಾಗಿತ್ತು.
ಹೌದು.
ಯಾಕೆ ಅವ್ರನ್ನ ಕರೆದು ನಾವು ಸನ್ಮಾನ ಮಾಡುವಂಥದ್ದು ಅಂದರೆ, ಈಗ ಡಾಕ್ಟರ್ ಪರಪ್ನವರು ಅವರು ಸಾಗರ ತಾಲೂಕಿನಲ್ಲಿ ಆಸ್ಪತ್ರೆಯಲ್ಲಿ ಇದ್ದರು, ಅಂದರೆ ಸರ್ಕಾರಿ ಆಸ್ಪತ್ರೆಯಲ್ಲಿ. ಅವರು ಅಲ್ಲೇ ಅಲ್ಲ, ಎಲ್ಲಿ ಕೆಲಸ ಮಾಡಿದ್ದಾರೆ ಆ ಡಾಕ್ಟ್ರಾಗಿ ಅಲ್ಲಿ ಈ ಒಂದು ಜನಗಳ, ಅದರಲ್ಲಿ ಜನಗಳ ಸೇವೆ ಮಾಡೋದು ಒಂದು ಕಡೆ, ಅದರಲ್ಲೂ ಈ ಜನಾಂಗದವರು ಯಾರಾದರೂ ಬಂದಾಗ ಅವರಿಗೆ ವಿಶೇಷ ಕಾಳಜಿ ತೋರಿಸಿ ಆ ಒಂದು ಸೇವೆ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಆ ನಿಟ್ಟಿನಲ್ಲಿ ಯಾಕೆ ನಾವು ಸನ್ಮಾನಗಳು ಮಾಡಬೇಕು, ಅವ್ರ ಜೊತೆಗೆ ನಾವು ಬೆರಿಬೇಕು ಅಂದರೆ, ಸರ್ಕಾರದ ಕೆಲಸ ಒಬ್ಬ ವ್ಯಕ್ತಿ ಪಡೆಯುವಂಥದ್ದು ಬಹಳ ಕಷ್ಟ. ನೋಡಿದ್ದೀರಿ, ಯಾವ್ದ್ಯಾವ್ದೋ ಇಲಾಖೆಗಳಲ್ಲಿ ಎಲ್ಲರೂ ನೌಕರಿಯರು ಇರ್ತಾರೆ, ಆದರೆ ಅವರಿಂದ ನಾವು ಕೆಲಸ ಪಡೆಯೋದು ಬಹಳಷ್ಟು ಕಷ್ಟ ಇರುತ್ತೆ. ಆದರೆ ನಮ್ಮವ್ರು ಯಾರಾದರೂ ಒಬ್ಬರು ಇದ್ದರೆ ಅವರಿಗೆ ಆ ಜನಾಂಗದ ಮೇಲೆ ಪ್ರೀತಿ ಇದ್ದರೆ ಅವರು ತಕ್ಷಣ ಕೆಲಸವನ್ನು ಮಾಡ್ತಾರೆ. ಆ ನಿಟ್ಟಿನಲ್ಲಿ ಶಿವಮೊಗ್ಗದಲ್ಲಿ ಸುಮಾರು ನೀರಿನ ಇಲಾಖೆಯಲ್ಲಿ ಬೇರೆ ಇದ್ರು.
ಸಮಾಜ ನಿಮ್ಮ ಜೊತೆಗಿರುತ್ತೆ, ಏನು ಯೋಚನೆ ಮಾಡೋಕೆ ಹೋಗ್ಬೇಡಿ. ಧೈರ್ಯವಾಗಿ ಒಳ್ಳೆ ಕೆಲಸ ಮಾಡಿದಾಗ ಸಮಾಜ ಯಾವಾಗಲೂ ನಿಮ್ಮ ಜೊತೆ ಇರುತ್ತೆ. ನೀವು ಕರೀಲಿ ಕರೀದೇ ಇರಲಿ, ನೀವು ಗೊತ್ತಿರಲಿ ಗೊತ್ತಿಲ್ಲದೆ ಇರಲಿ, ನಾವೆಲ್ಲರೂ ಕೂಡ ನಿಮ್ಮ ಜೊತೆ ಇರ್ತೀವಿ. ಯಾಕೆಂದರೆ ತುಮಕೂರಲ್ಲೂ ಕೂಡ ಸಮಾಜ ಬಹಳ ಬಲಿಷ್ಠವಾಗಿದೆ. ಅಲ್ಲೂ ಕೂಡ ಸಮಾಜ ಕಂಡ್ರೆ.
ರಿಟೈರ್ಡ್
ಸೇಮ್ ಅರಪ್ಪತ್ತರನೇ.
ಅಲ್ಲ, ಹಿಂಗಾಕ್ರಿ ಹಿಂಗಾಕ್ರಿ ಬಾಬಣ್ಣ, ಹಿಂಗಾಕ್ರಿ. ಅಲ್ಲ, ಬಿಚ್ಚಾಕ್ಬಿಡ್ರಿ.
ಹ್ಞೂ.
ಒಂದು ನಿಮಿಷ.
ಎಸ್ ಸರ್.
ಬಾಬಣ್ಣ ಹಾಕ್ರಿ. ಇರ್ಲಿ ಇರ್ಲಿ, ಎಲ್ಲ ಇರ್ಲಿ. ನೋಡೋಣ. ಈ ಕಡೆ ಬಂದ್ಬಿಡು.
ಮಧ್ಯ ಬನ್ನಿ.
ಎಲ್ಲ
ಬನ್ನಿ.
ಬರ್ರಿ, ನಿಂತ್ಕೊಳ್ರಿ.
ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ಸ್ವಲ್ಪ ಹಿಂಗೆ ಸರ್ಕೊಳ್ಳಿ, ಹಿಂಗೆ ವೈಟ್ ಬರ್ರಿ, ಎಲ್ಲರೂ ಬರ್ತೀರಿ. ಇನ್ನೊಂದು ನಿಮಿಷ.
ಬರ್ರಿ.
ಈ ಒಂದು ಸಮಾರಂಭಕ್ಕೆ ಕಂಕಾರಿ ಸರ್ ಅವ್ರದ್ದು ನಾನು ಮರೆಯಂಗೇ ಇಲ್ಲ. ಬೆಳಿಗ್ಗೆ 6:15ರಿಂದನೇ ಸ್ಟಾರ್ಟ್ ಆಗ್ಬಿಡೋದು ನಮ್ಮದು ಸರ್ ಒಡನಾಟ. ಅವರು ವಾಯ್ಸ್ ಗಟ್ಟಿ ಇದ್ರೂ ಕೂಡ ಮನ್ಸು ಮಾತ್ರ ತುಂಬ ಅವರು ಸ್ಮೂತು. ಎಲ್ಲ ರೀತಿಯಿಂದನೂ ಕೂಡ ನಮಗೆ ತುಂಬ ಒಂದು ಸಹಕಾರ ಕೊಟ್ಟಿದ್ದಾರೆ. ಅವ್ರೇನು ಹೇಳಿದ್ರು, ಈ ಥರ ನಾನು ಈ ಥರ ಸೇವೆ ಮಾಡಿದ್ದೀನಿ ಅಂತ ನನಗೀಗ ಅದು ನನಗೀಗ ಅರಿವಾಗ್ತಿದೆ, ಓ ನಾನು ಇಷ್ಟು ವರ್ಕ್ ಮಾಡ್ತೀನಿಲ್ಲ ಅಂತ ಹೇಳಿ ನನಗೆ ತುಂಬ ಖುಷಿ ಆಗ್ತಾ ಇದೆ. ನಾನು ಮಠದಲ್ಲಿ, ನಾನು ಆ್ಯಕ್ಚುಲಿ ತುಮಕೂರಲ್ಲಿ ಮಠದಲ್ಲಿ ಆಗೋದಕ್ಕೆ ಕಾರಣನೇ ನಮ್ಮ ಬಾಬು ಸರ್.
ಚೇಂಜ್ ಆಗಿದ್ದೆ ಶಿವಮೊಗ್ಗದಲ್ಲಿ ಅನ್ಕೋಬೇಕು. ನಾವು ಬಂದು ಫಸ್ಟ್ ಡೇ ಮಿಥುನ್ ರೈಲ್ವೆ ಸ್ಟೇಷನ್ ಅವತ್ತಿಂದ ಇವತ್ತಿಗೂ ನಮ್ಮ ಸಮಾಜದ ಒಡನಾಡಿ, ಸಮಾಜದ ಜೊತೆಗೆ ಇದ್ದೀನಿ. ಎಲ್ಲ ನಿಮ್ಮ ಅಂತ ಆಶೀರ್ವಾದ ಅಥವಾ ನಿಮ್ಮ ಒಡನಾಡಿ ಇರ್ಬೋದು. ನಮಗೆ ಶಿವಮೊಗ್ಗ ನಿವಾಸಿ.
ಆಮೇಲೆ ದೇವೇಂದ್ರಪ್ಪ ಸರ್ ಫೋನ್ ಮಾಡಿಬಿಟ್ಟು ಈ ಥರ ಹಿಂಜರಿಕೆ ಬೇಡ, ಯಾಕಂದ್ರೆ ಹುಟ್ಟಿರೋದೇ ಉಪ್ಪಾರ ಸಮಾಜ ಭಗೀರಥ ವಂಶನು ಯಾಕೆ ಹೇಳ್ಕೊಳಕ್ಕೆ ಯಾಕೆ ಹಿಂಜರಿಕೆ ಪಡಬೇಕು? ಯಾಕಂದ್ರೆ ಏನಾದ್ರೂ ನಮ್ಗೆ ಅವರೇ ನಿಮ್ಗೆ ಏನು ಕೇಳದ ನಮ್ಮಲ್ಲಿ ಆಗಿರ್ತ ಇರ್ತಕ್ಕ ಜೀವಿಗಳು ಎಲ್ಲ ಸಮಾಜರು ಇರಬೇಕು ಸಮಾಜದ ಜೊತೆಗೆ.
ಹೋರಾಟದ ನೆಲೆಗಟ್ಟದ.